ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to ರೈತನ ಹೆಂಡತಿ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಯಾರೆಲ್ಲ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಒಂದು ಲೈಕನ್ನು ಕೊಡಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿದರೆ ನಾವು ಹಾಕುವಂಥ ಒಳ್ಳೆ ಒಳ್ಳೆ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತೀನಿ. ಹೇಳ್ತಾನೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ತಮ್ಮನೇಲಿ ನೋಡಿದರೆ ನಿಮಗೆ ಗೊತ್ತಾಗಿರುತ್ತೆ ಏನಪ್ಪ ಅಂತಂದರೆ ಇವತ್ತು ಚಿಕ್ಕು ಗಿಡವನ್ನು ಯಾವ ಥರ ಗ್ರೋ ಮಾಡೋದು, ಯಾವ ಥರ ಜಾಸ್ತಿ ಹಣ್ಣುಗಳು ಬಿಡೋ ಹಾಗೆ ನಾವು ಅದನ್ನು ಬೆಳೆಸೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ನೋಡಿ, ನಮ್ಮ ಈ ಗಿಡದ ನಾನು ತೋರಿಸ್ತಾ ಇರುವಂಥ ಗಿಡ ನಮ್ಮ ಚಿಕ್ಕು ಗಿಡ. ಇದರಲ್ಲಿ ನಾವು ಎಷ್ಟು ಎಷ್ಟು ಚೆನ್ನಾಗಿ ಹಣ್ಣುಗಳು ಬಿಡ್ತೇವೆ ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಎಷ್ಟು ತುಂಬ ಅಂದರೆ ತುಂಬ ಚೆನ್ನಾಗಿ ಹಣ್ಣುಗಳು ಬಿಡುತ್ತೇವೆ. ಅದರಲ್ಲಿ ಮೊದಲನೆಯದಾಗಿ ನಾನು ಹಣ್ಣಿನ ಬಗ್ಗೆ ಒಂದು ಟಿಪ್ಸನ್ನು ಹೇಳ್ತೀನಿ ನಿಮಗೆ. ಹಣ್ಣಿಂದ ಏನು ಉಪಯೋಗ ಇದೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ನೋಡಿ, ಚಿಕ್ಕು ಹಣ್ಣಿನಲ್ಲಿ ತುಂಬ ಒಂದು ನ್ಯೂಟ್ರಿಯೆಂಟ್ಸ್ ಇರುವಂಥದ್ದು, ನ್ಯೂಟ್ರಿಯೆಂಟ್ಸ್, ಕ್ಯಾಲ್ಶಿಯಂ, ವಿಟಮಿನ್ ಎ ಮತ್ತು ಸಿ ಮತ್ತು ಜಾಸ್ತಿ ಹೇರಳವಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಇದರಲ್ಲಿ ತುಂಬ ಅಂದರೆ ತುಂಬಾ ವಿಟಮಿನ್ಸ್ ಮತ್ತು ಕ್ಯಾಲ್ಶಿಯಂ ಜಾಸ್ತಿ ಇರುವಂಥದ್ದೇ. ನೋಡಿ, ಈ ಹಣ್ಣಿನಿಂದ ತುಂಬ ಉಪಯೋಗ ಇದೆ. ಚಿಕ್ಕ ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ಇದು ಭಾಳ ನ್ಯೂಟ್ರಿಯೆಂಟ್ಸ್ ಮತ್ತು ವಿಟಮಿನ್ಸ್ಗಳನ್ನು ಕೊಡುವಂಥದ್ದು ಹಣ್ಣು ಅಂತಲೇ ಹೇಳ್ಬೋದು. ಈ ಹಣ್ಣಿಂದ ಗರ್ಭಿಣಿಯರು ಜಾಸ್ತಿ ಇದನ್ನು ಸೇವನೆ ಮಾಡೋದ್ರಿಂದ ಅವರಿಗೆ ಕ್ಯಾಲ್ಶಿಯಂ ಕೊರತೆ ಇದ್ದರೆ ಅದು ಕೂಡ ಸಂಪೂರ್ಣವಾಗಿ ಹೋಗುತ್ತೆ ಅಂತ ಹೇಳ್ಬೋದು. ಹೊಟ್ಟೆಯಲ್ಲಿ ಮಗು ಬೆಳೀತಿರುತ್ತಲ್ಲ, ಹೊಟ್ಟೆಯಲ್ಲಿರೋ ಮಗು ಕೂಡ ಇದು ಎಲುಬು ಜಾ ಗಟ್ಟಿಯಾಗುತ್ತೆ ಅಂತ ಹೇಳ್ಬೋದು, ಕ್ಯಾಲ್ಸಿಯಂ ಜಾಸ್ತಿ ಇರೋದ್ರಿಂದ, ಇದನ್ನು ತಿನ್ನೋದ್ರಿಂದ. ಮತ್ತು ನೋಡಿ, ಈ ಬೀಜದಿಂದ ಕೂಡ ಹಲವಾರು ಉಪಯೋಗಗಳಿದೆ. ಮತ್ತು ಸೌಂದರ್ಯವರ್ಧಕವಾಗಿ ಕೂಡ ಈ ಬೀಜಗಳನ್ನು ನಾವು ಬಳಸ್ಬೋದು. ತುಂಬ ಚಂದ ತುಂಬ ಚ ತುಂಬ ಯೂಸ್ಫುಲ್ಲಾಗಿರುವಂಥ ಒಂದು ಹಣ್ಣು ಅಥವಾ ಬೀಜ ಅಥವಾ ಗಿಡ ಅಂತಲೇ ಹೇಳ್ಬೋದು. ತುಂಬ ಅಂದರೆ ಎಲ್ಲರಿಗೂ ಉಪಯೋಗ ಆಗುವಂಥ ಒಂದು ಗಿ ಹಣ್ಣು ಅಂತಲೇ ನಾವು ಇದನ್ನ ಹೇಳ್ಬೋದು. ನೋಡಿ, ಮೊದಲನೇದಾಗಿ ಮತ್ತು ನಾವು ಇದನ್ನು ಯಾವ ಥರ ನಮ್ಮ ಗಿಡವನ್ನು ನಾವು ಬೆಳೆಸ್ತೀವಿ, ಯಾವ ಥರ ಇದನ್ನು ಬೆಳೆಸಿದ್ದೀವಿ, ಯಾವ ಥರ ಬೆಳೆಸಿದ್ದಕ್ಕಾಗಿ ಇಷ್ಟೊಂದು ಗಿಡದಲ್ಲಿ ಹಣ್ಣುಗಳನ್ನು ಕೊಡುತ್ತೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಮೊದಲನೇದಾಗಿ ನೋಡಿ ನೋಡಿ ಈ ಥರ ನಾವು ಸಗಣಿ, ನಮ್ಮ ದನ ಕರುಗಳ ಸಗಣಿಯನ್ನು ನಾವು ನಮ್ಮ ಗಿಡಗಳಿಗೆ ಹಾಕುವಂಥದ್ದು ಮೊದಲನೇದಾಗಿ. ಮತ್ತು ನಾವು ಅದರಲ್ಲಿ ಸುತ್ತಮುತ್ತ ಬಿದ್ದಿರುವಂಥ ಒಂದು ಎಲೆಗಳನ್ನು ಸಂಗ್ರಹ ಮಾಡಿ ಅಲ್ಲೇ ತುಂಡು ಮಾಡಿ ವಾರಕ್ಕೆ ಎರಡರಿಂದ ಮೂರು ಸತಿ ನೀರನ್ನು ಬಿಡುವಂಥದ್ದು ಮಾಡ್ತೀವಿ. ನೋಡಿ, ಅದರಿಂದ ಅದಕ್ಕೆ ತುಂಬ ಒಂದು ಪೋಷಕಾಂಶ ಆ ಗಿಡಕ್ಕೆ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಸಗಣಿಯಲ್ಲಿರುವಂಥ ಗೊಬ್ಬರದಲ್ಲಿರುವಂಥ ಶಕ್ತಿ ನಮ್ಮ ಗಿಡಗಳಿಗೆ ಹೋಗಿ ಚೆನ್ನಾಗಿ ಹೂವು ಮತ್ತು ಕಾಯಿಗಳನ್ನು ಬಿಡುತ್ತೆ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬಾ ಬೆನಿಫಿಟ್ ಇದೆ. ನಾವು ಬೇರೆ ಕೆಮಿಕಲ್ಲು ಇರುವಂಥ ಔಷಧಿ ತಂದು ಸಿಂಪಡಣೆ ಮಾಡೋದಕ್ಕಿಂತ ನಮ್ಮ ಮನೆಯಲ್ಲೇ ಇರುವಂಥ ದನ ಕರುಗಳ ಸಗಣಿಯನ್ನಾಗಲಿ ಅಥವಾ ಆಕಳ ಗೋಮೂತ್ರವನ್ನಾಗಲಿ ನೀವು ಅದಕ್ಕೆ ಸಿಂಪಡಣೆ ಮಾಡೋದಾಗಲಿ ಅಥವಾ ಗಿಡದ ಸುತ್ತಮುತ್ತ ಹಾಕೋದ್ರಿಂದ ಗಿಡ ತುಂಬಾಗಿ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಮತ್ತು ತುಂಬ ಚೆನ್ನಾಗಿ ಕಾಯಿ ಬಿಡೋನು ಬಿಡುತ್ತೆ ಅನ್ನೋದಕ್ಕೆ ನಮ್ಮ ಗಿಡನೇ ಸಾಕ್ಷಿ. ನೋಡಿ, ನಾವು ಈ ಥರನೇ ಮಾಡೋದು. ನೋಡಿ, ಎಷ್ಟು ಗೊಂಚಲು ಗೊಂಚಲಾಗಿ ನೋಡಿ ಕಾಯಿಗಳನ್ನು ಬಿಟ್ಟಿದೆ. ಈ ಕಾಯಿಗಳು ಇನ್ನೂ ಸ್ವಲ್ಪ ದೊಡ್ಡದಾದರೆ ನಮ್ಮ ಗಿಡ ಕೆಳಗಡೆನೇ ಫುಲ್ಲು ಮಲಗಿಬಿಡುತ್ತೆ ಅನ್ನುವಷ್ಟು ನೆಲಕ್ಕೆ ಟಚ್ ಆಗುವಷ್ಟು ಇದು ಆಗುತ್ತೆ ಅಂಥೇಳಿ ನಾವು ಅದಕ್ಕೆ ನೋಡಿ ಸುತ್ತು ಕಡೆಗಳೆಲ್ಲ ಕೋಲುಗಳನ್ನು ಕೊಟ್ಟಿದ್ದೀವಿ. ಅಷ್ಟೊಂದು ಕಾಯಿಗಳನ್ನು ಬಿಡುತ್ತೆ ಅದು. ತುಂಬ ಅಂದರೆ ತುಂಬಾ ಕಾಯಿಗಳನ್ನು ಬಿಡುತ್ತೆ ನಮ್ಮ ಗಿಡ. ನಾವು ಇದಕ್ಕೆಲ್ಲ ಈ ಥರ ಒಂದು ಬೆಳವಣಿಗೆ ಮಾಡ್ತೀವಿ ಅಂತಲೇ ಹೇಳ್ಬೋದು. ಬೆಳವಣಿಗೆ ಆಗಲಿಕ್ಕೆ ಇಷ್ಟೆಲ್ಲ ಇದಕ್ಕೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಇನ್ನೊಂದಾಗಿ ಮೇನಾಗಿ ಹೇಳಬೇಕಾದಂಥದ್ದು, ನಾನು ಮೇನಾಗಿ ಹೇಳ್ತಾ ಇರೋದು ನಿಮಗೆ ಆಗಲೇ ಹೇಳಿದೆ, ನಿಮಗೆ ನಮ್ಮ ತಮ್ನೇಲಲ್ಲಿ ನೋಡಿದರೆ ಗೊತ್ತಾಗಿರುತ್ತೆ ಅಂತ. ಸಾಸಿವೆ ಮತ್ತು ಗುಳಿಗೆಯಿಂದ ನಾವು ಇದನ್ನು ಯಾವ ಥರ ಗಿಡನ ಜಾಸ್ತಿ ಕಾಯಿ ಬಿಡೋದಕ್ಕೆ ಉಪಯೋಗ ಮಾಡ್ಬೋದು ಅನ್ನೋದನ್ನು ಹೇಳ್ತೀನಿ. ಅದನ್ನೂ ಕೂಡ ನಾವು ವಾರದಲ್ಲಿ ಒಂದೊಂದು ಎರಡು ಸತಿ ಅಥವಾ ಒಂದು ಸತಿ ಅಥವಾ ವಾರದಲ್ಲಿ ಒಂದು ಸತಿ ಅಥವಾ ಎರಡು ಸತಿ ಯೂಸ್ ಮಾಡ್ಬೋದು. ಸಣ್ಣ ಗಿಡ ಇದ್ದಾಗ ವಾರದಲ್ಲಿ ಎರಡು ಮೂರು ಸತಿ ಯೂಸ್ ಮಾಡಿ, ದೊಡ್ಡ ಗಿಡ ಆದರೆ ಒಂದು ಸತಿ ಯೂಸ್ ಮಾಡಿದರೂ ನಡೆಯುತ್ತೆ. ತಿಂಗಳಲ್ಲಿ ಒಂದು ಸತಿ ಎರಡು ಸತಿ ಯೂಸ್ ಮಾಡಿದರೂ ನಡೆಯುತ್ತೆ. ನಾವು ಸಾಸಿವೆಯನ್ನು ಐತಲ್ಲ ಡೈರೆಕ್ಟಾಗಿ ಸು ಗಿಡದ ಸುತ್ತ ಯಾವಾಗ ನಾವು ನೀರನ್ನು ಬಿಡ್ತೀವಿ ಇರ್ತೀವಲ್ಲ, ವಾರದಲ್ಲಿ ನೀರನ್ನು ಬಿಟ್ಟಾಗ ಆ ಸಾಸಿವೆಯನ್ನು ಮ ನಾವು ಅದರಲ್ಲಿ ಸುತ್ತು ಕಡೆ ಹಾಕೋದ್ರಿಂದ ಅದರಲ್ಲಿರುವಂಥ ನ್ಯೂಟ್ರಿಯನ್ಸ್, ವಿಟಮಿನ್ಸ್ಗಳು ಏನಿದೆ ಗೊತ್ತಾ, ಇದು ಹಣ್ಣುಗಳು ಜಾಸ್ತಿ ಫಲವನ್ನು ಕೊಡಲಿಕ್ಕೆ ತುಂಬ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಸೈಂಟಿಫಿಕಲಿ ಕೂಡ ಅದು ಪ್ರೂವ್ ಆಗಿರುವಂಥದ್ದು. ಮತ್ತು ಈ ಗುಳಿಗೆಯಿಂದ ಏನು ಉಪಯೋಗ ಅಂತ ನೀವು ಕೇಳ್ಬೋದು. ಗುಳಿಗೆಯಿಂದ ನಾವು ಎಕ್ಸ್ಪೈರ್ ಆಗಿ ಗುಳಿಗೆ ಬಿದ್ದಿರುತ್ತೆ. ಎಕ್ಸ್ಪೈರ್ ಅಂತಂದರೆ ಈಗ ನಾವು ನಮಗೆ ಜ್ವರ, ನೆಗಡಿ, ಕೆಮ್ಮು ಇನ್ನಿತರದ್ದೇ ಯಾವುದೇ ಒಂದು ಜಡ್ಡು ಬಂದಾಗ ಏನು ಮಾಡ್ತೀವಿ, ಸ್ವಲ್ಪ ಗುಳಿಗೆಗಳನ್ನ ತೊಗೊಳ್ತೀವಿ, ಮಿಕ್ಕಿದ್ದನ್ನು ಹಾಗೆ ಬಿಟ್ಬಿಡ್ತೀವಿ. ಅದು ಸ್ವಲ್ಪ ದಿನ ಆದಮೇಲೆ ನೋಡಿದರೆ ಒಂದು ಎಕ್ಸ್ಪೈರ್ ಆಗಿ ಹೋಗ್ಬಿಟ್ಟಿರುತ್ತೆ. ಆವಾಗ ನಾವು ಡಸ್ಟ್ಬಿನ್ನಿಗೆ ಒಗೆದು ಬಿಡ್ತೀವಿ. ಅದನ್ನು ಡಸ್ಟ್ಬಿನ್ನಿಗೆ ಹಾಕೋ ಬದಲಾಗಿ ನಾವು ಈ ಥರ ನಮ್ಮ ಗಿಡಗಳನ್ನು ಗ್ರೋ ಮಾಡಲಿಕ್ಕೆ ಬೆಳೆಸೋದ್ರಿಂದ ಬೆಳೆಸೋದ್ರಿಂದ ತುಂಬಾ ಉಪಯೋಗ ಇದೆ ಅಂತ ನಿಮ್ಮಲ್ಲಿ ಹೇಳ್ತೀನಿ. ನೋಡಿ, ನಮ್ಮ ಗಿಡಗಳಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಗೊಂಚಲು ಗೊಂಚಲಾಗಿ ಕಾಯಿಗಳನ್ನು ಬಿಟ್ಟಿದೆ ಅಂತ. ಅದಕ್ಕಾಗಿ ಅದನ್ನು ಯೂಸ್ ಮಾಡುವಂಥದ್ದು. ಆ ಗುಳೆಗಳನ್ನು ಗುಳಿಗೆಗಳನ್ನು ನಾವು ನೀರು ಬಿಡ್ತೀವಲ್ಲ ನಮ್ಮ ಗಿಡಕ್ಕೆ, ನೀರು ಬಿಟ್ಟಿರೋ ಟೈಮ್ನಲ್ಲಿ ಗಿಡದ ಸುತ್ತು ಕಡೆಯ ಗುಳಿಗೆಗಳನ್ನು ಹಾಕಿಬಿಟ್ರೆ ಹಸಿ ಇರುತ್ತಲ್ಲ, ಹಾಕಿದರೆ ಅದು ತೇವಾಂಶ ಇದ್ದಾಗ ಗುಳಿಗೆ ಕರಗಿ ಕೂಡ ಬೇರುಗಳಿಗೆ ಹೀರಿಕೊಳ್ಳುವಂಥದ್ದು. ಹೀರಿಕೊಂಡು ನೋಡಿ ಎಷ್ಟು ಚೆನ್ನಾಗಿ ಗಿಡ ಗ್ರೋ ಆಗುತ್ತೆ, ಚೆನ್ನಾಗಿ ಕಾಯಿಗಳನ್ನು ಬೀಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ ನೋಡಿ. ಅದನ್ನೇ ಕೆಳಗಡೆ ಸುತ್ತು ಕಡೆ ನಾವು ಅದಕ್ಕೆ ಕೋಲು ಕೊಡದೆ ಹೋದರೆ ಕೆಳ ಕೆಳಗೆ ಅದು ಗಿಡ ಕೆಳಗೇ ನೆಲಕ್ಕೆ ಟಚ್ ಆಗು ಆಗುತ್ತೆ ಅನ್ನುವಷ್ಟು ಚೆನ್ನಾಗಿ ಕಾಯಿಯನ್ನು ಬಿಡುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ ನೋಡಿ. ಎಷ್ಟು ಎಷ್ಟಂದರೆ ಎಷ್ಟು ಸು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಯಿಗಳನ್ನು ಬಿಡುವಂಥದ್ದು. ನೋಡಿ, ನಾ ಹೇಳಿರುವಂಥ ಒಂದು ಟಿಪ್ಸನ್ನು ಫಾಲೋ ಮಾಡಿ ನಿಮ್ಮ ಗಿಡಗಳಿಗೆ ಹಾಕಿ ನೋಡಿ. ಅದು ಗ್ರೋ ಆದಮೇಲೆ ನನಗೆ ಕಮೆಂಟು, ಇವಾಗಲೇ ಕಮೆಂಟ್ ಮಾಡಿದರೆ ನಿಮಗೆ ಗೊತ್ತಾಗೋದಿಲ್ಲ ಏನಾಗಿದೆ ಏನಿಲ್ಲ ಅಂತೇಳಿ. ಅದು ನೀವು ಅದನ್ನು ಸ್ವಲ್ಪ ದಿನ ಯೂಸ್ ಮಾಡಿದಾಗ, ನಮ್ಮ ಚಾನಲನ್ನು ನೀವು ಕಂಟಿನ್ಯೂಸ್ ಆಗಿ ನೋಡಿದಾಗ, ನಾ ಹೇಳುವಂಥ ಒಂದು ಒಳ್ಳೆ ಒಳ್ಳೆ ವಿಡಿಯೋಗಳು, ಟಿಪ್ಸ್ಗಳು ನಿಮಗೆ ನಾವು ಕೇಳ್ತಾ ಹೋದಾಗ ನಿಜಾನ ಸುಳ್ಳ ಅನ್ನೋದು ಗೊತ್ತಾಗುತ್ತೆ. ಆ ಟಿಪ್ಸ್ಗಳೆಲ್ಲ ನಿಮಗೆ ನಿಜ ಅನಿಸಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ.
ಎಲ್ಲರಿಗೂ ನನಗೆ ನೀವು ಒಂದು ನಾವು ಕೊಡುವಂಥ ಒಂದು ಲೈಕ್ ನಾನು ಮಾಡುವಂಥ ಮುಂದೆ ಬರುವಂಥ ಒಳ್ಳೆ ಒಳ್ಳೆ ವಿಡಿಯೋಗಳಿಗೆ ಒಂದು ತುಂಬ ಉತ್ಸಾಹ ಕೊಡುತ್ತೆ ಅಂತಲೇ ಹೇಳ್ಬೋದು. ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಮಾಡಲಿಕ್ಕೆ ಪ್ರೋತ್ಸಾಹ ಅಂತಲೇ ಹೇಳ್ಬೋದು. ನನಗೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ ನೀವು ಒಂದು ಲೈಕ್ ಮಾಡೋದ್ರಿಂದ, ಶೇರ್ ಮಾಡೋದ್ರಿಂದ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರಿಂದ. ಒಂದು ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹ ನನಗೆ ಗೊತ್ತಿರುವಂಥ ಒಳ್ಳೆ ಒಳ್ಳೆ ಟಿಪ್ಸ್ಗಳನ್ನು ನಿಮಗೆ ನಿಮ್ಮಲ್ಲಿ ಶೇರ್ ಮಾಡಿಕೊಂಡ್ರೆ ನೀವು ನೋಡ್ತೀರಾ ಅನ್ನೋಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮಗೆಲ್ಲ ಹೇಳ್ತಾ ಇರೋದು. ನೋಡಿ, ನಮ್ಮ ಗಿಡದಲ್ಲಿ ಬಿಟ್ಟಿರುವಂಥ ಎಷ್ಟು ದೊಡ್ಡ ದೊಡ್ಡದಾಗಿ ಚಿಕ್ಕು ಕಾಯಿಗಳನ್ನು ಬಿಟ್ಟಿದೆ. ಇನ್ನೂ ಹಣ್ಣಿಲ್ಲ ಅದು, ಇವಾಗ ಇನ್ನೂ ಚಿಕ್ಕದಾಗಿದೆ. ತುಂಬ ಅಂದರೆ ತುಂಬ ದೊಡ್ಡ ದೊಡ್ಡದಾಗಿ ಬಿಡುತ್ತೆ. ಅಷ್ಟಂದರೆ ಅಷ್ಟು ರುಚಿಯಾಗಿ ಕೂಡ ಇರುತ್ತೆ ಇದು. ನೋಡಿ, ಯಾರಿಗೆಲ್ಲ ಈ ವಿಷಯ ಇಷ್ಟ ಆಗಿದೆ.